ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಇದೇನಂದರೆ odd man out self practice questions ಅಂತ. ಆಲ್ರೆಡಿ ನಾವು ಒಂದಷ್ಟು ಕ್ವಶನ್ಸ್ನ ಸಾಲ್ವ್ ಮಾಡಾಗಿದೆ. ಆದರೆ ಇದೇನು ಸೆಲ್ಫ್ ಪ್ರಾಕ್ಟೀಸ್ ಕ್ವಶನ್ಸ್ ಅಂತ ಏನಿದೆ, ಈ ಕ್ವಶನ್ಸ್ನ ಮಕ್ಕಳೇ ಮಾಡಬೇಕು. ಆದರೆ ನನ್ನ ಇಂಟೆನ್ಷನ್ ಏನಂದರೆ, if in case ನಾನು ನೆಗ್ಲೆಕ್ಟ್ ಮಾಡಿಬಿಟ್ರೆ ಮಕ್ಕಳು ನೆಗ್ಲೆಕ್ಟ್ ಮಾಡೋ ಅವಶ್ಯಕ, I mean chances ಬರುತ್ತೆ. ಸೊ ಅದಕ್ಕೋಸ್ಕರ ಆ ಚಾನ್ಸಸ್ ತಗೊಳೋದೇ ಬೇಡ, ನಾನೇ ಮಾಡೋಣ ಅಂತಿದ್ದೀನಿ. ಸೊ ಈ ಸೆಲ್ಫ್ ಪ್ರಾಕ್ಟೀಸ್ ಕ್ವಶನ್ಸ್ ಸ್ವಲ್ಪ ಕಡಿಮೆನೇ ಇರುತ್ತೆ, ಮಕ್ಕಳೆಲ್ಲ ನೀಟಾಗಿ ಫಾಲೋ ಆದರೆ ಸರಿ. ಒನ್ಸ್ ಎಲ್ಲರೂ ಟ್ರೈ ಮಾಡಿ, if in case ಅರ್ಥ ಆಗಿಲ್ಲ ಅಂದರೆ ಈ ಸೆಷನ್ ನೋಡಿ, ಇಲ್ಲ ಅಂದರೆ ನಿಮ್ಮ ಮಾಡಿದ್ದೆ ಕರೆಕ್ಟ್ ಇದ್ದರೆ ಅದು ಸರಿ ಹೋಗುತ್ತೆ, ಏನು ಪ್ರಾಬ್ಲಮ್ ಇರಲ್ಲ. ಸೊ ಇವತ್ತಿನ ಸೆಷನಿಗೆ ಹೋಗೋಣವಾ? ಎಲ್ಲರೂ ಎಷ್ಟು ಎಕ್ಸೈಟ್ ಆಗಿದ್ದೀರಾ ನನಗೆ ಗೊತ್ತಾಗಬೇಕು. ಸೊ ಕಮೆಂಟ್ ಸೆಕ್ಷನಲ್ಲಿ ಸ್ವಲ್ಪ ಕಮೆಂಟ್ಸ್ ಮಾಡ್ತಾರೆ, ನನಗೂ ಒಂಚೂರು ಅಪ್ಡೇಟ್ ಗೊತ್ತಾದರೆ ಏನು ಮಾಡೋದು, ಎಂಥದ್ದು, ಏನು ಬಿಡೋದಾ ಇಲ್ವಾ, ಏನೋ ಒಂಚೂರು ಅಪ್ಡೇಟ್ ಗೊತ್ತಾಗುತ್ತೆ. ಸೊ ಇವಾಗ ನಾವು self practice in first question ನೋಡೋಣ. ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಏನಿದೆ ಎಲ್ಲ ಸೇಮ್ ಇಮೇಜಸ್ನೇ, ಅದು ಬೇರೆ ಬೇರೆ ದಿಕ್ಕಲ್ಲಿ ಪ್ಲೇಸ್ ಮಾಡಿದ್ದಾರೆ, ಅಂದರೆ ಡಿಫ್ರೆಂಟ್ ಡೈರೆಕ್ಷನಲ್ಲಿ ಆ ಒಂದೇ ಇಮೇಜ್ನ ಪ್ಲೇಸ್ ಮಾಡಿದ್ದಾರೆ. ಸೊ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಎಲ್ಲವೂ ಸೇಮ್ ಇಮೇಜಸ್. ಆದರೆ ಇದೇನು ನಾವು ನೋಡೋ ಹಾಗಿದ್ರೆ ಇಲ್ಲಿ ಆಪ್ಷನ್ 4ಅಲ್ಲಿ ಏನಿದೆ ಅದು ಡಿಫ್ರೆಂಟ್ ಇಮೇಜ್ ಇದೆ. ಸೊ ಅದಕ್ಕೋಸ್ಕರ ಇದನ್ನು ಆಡ್ ಅಂತ ಹೊರಗಿಡೋಣ. ಸೊ ನೆಕ್ಸ್ಟ್ ಕ್ವಶನ್, ಈ ಕ್ವಶನಲ್ಲಿ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4 ಏನಿದೆ ಎಲ್ಲವೂ ಒಂದೇ ಇಮೇಜ್, ಆದರೆ ಡಿಫ್ರೆಂಟ್ ಡೈರೆಕ್ಷನಲ್ಲಿ ಪ್ಲೇಸ್ ಮಾಡಿದ್ದಾರೆ. Option 1, option 4 same direction ಇದೆ, ಆದರೆ ಆಪ್ಷನ್ 2 ಆಪೋಸಿಟ್ ಡೈರೆಕ್ಷನ್ ಅಂದರೆ ವಿರುದ್ಧ ದಿಕ್ಕಲ್ಲಿದೆ. ಆದರೆ ಈ ಕ್ವಶನ್ 2 ಅಲ್ಲಿರೋ ಆಪ್ಷನ್ 3ನ ಗಮನಿಸೋ ಹಾಗಿದ್ರೆ ಅದು ಡಿಫ್ರೆಂಟ್ ಇದೆ, ಅಂದರೆ ಎರಡೂ ಕಡೆ ಆರೋ ಮಾರ್ಕ್ ಪ್ಲೇಸ್ ಆಗಿದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಚೂಸ್ ಮಾಡೋಣ. ನೆಕ್ಸ್ಟ್ ಕ್ವಶನ್ ಬಂದು ಥರ್ಡ್ ಒನ್. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4 ಏನಿದೆ ಎಲ್ಲ ಸೇಮ್ ಇಮೇಜಸ್ಸೇ ಇದೆ. ಆದರೆ ಆಪ್ಷನ್ 3 ಏನಿದೆ ಅದು ಬೇರೆ ಇಮೇಜ್ ಇದೆ. ಮತ್ತು ಈ ಏನು 3 ಇಮೇಜಸ್ ಇದಾವಲ್ವಾ, ಆಪ್ಷನ್ 1 ಅಲ್ಲಿರೋಂಥದ್ದು, ಆಪ್ಷನ್ 2 ಮತ್ತು ಆಪ್ಷನ್ 4 ಇರೋದು, ಅದೇ ಒಂದೇ ಇಮೇಜ್ನ ಬೇರೆ ಬೇರೆ ಡೈರೆಕ್ಷನಲ್ಲಿ ಪ್ಲೇಸ್ ಮಾಡಿದಾಗ ಈ ಇಮೇಜಸ್ ಬರುತ್ತೆ. ಆದರೆ ಆಪ್ಷನ್ 3 ಏನಿದೆ ಅದು ಅದಕ್ಕೆ ಒಂದು ಲೈನ್ ಮಿಸ್ಸಿಂಗ್ ಇದೆ. ಸೊ ಇಮೇಜೇ ವೆರಿ ಡಿಫ್ರೆಂಟ್ ಫ್ರಮ್ ಎಲ್ಲ ಇಮೇಜಸ್ಸು. ಸೊ ಅದಕ್ಕೋಸ್ಕರ ಇದನ್ನು ನಾವು ಆಡ್ ಅಂತ ಚೂಸ್ ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ ನೋಡೋ ಹಾಗಿದ್ರೆ ಇಲ್ಲಿ ಡಾಟ್ ಮತ್ತೆ ಇಲ್ಲಿ ಓಪನಿಂಗ್ ಏನಿದೆ ಅದು ಆಪೋಸಿಟ್ ಡೈರೆಕ್ಷನ್ ಇದೆ, ಎಕ್ಸಾಕ್ಟ್ ಆಪೋಸಿಟ್ ಡೈರೆಕ್ಷನ್. ಹಾಗೆ ಆಪ್ಷನ್ 3 ಅಲ್ಲೂ ಅಷ್ಟೇ ಈ ಡಾಟ್ ಮತ್ತೆ ಈ ಓಪನಿಂಗ್ ಆಪೋಸಿಟ್ ಡೈರೆಕ್ಷನ್ ಅಲ್ಲಿ ಇದೆ. ಸೇಮ್ ಅದೇ ತರ ಆಪ್ಷನ್ 4 ಅಲ್ಲೂ ಇಲ್ಲಿರೋ ಡಾಟ್ ಮತ್ತೆ ಈ ಓಪನಿಂಗ್ ಡಿಫ್ರೆಂಟ್ ಡೈರೆಕ್ಷನ್ ಅಂದ್ರೆ ಆಪೋಸಿಟ್ ಡೈರೆಕ್ಷನ್ ಅಂದ್ರೆ ವಿರುದ್ಧ ದಿಕ್ಕಲ್ಲಿದೆ. ಆದ್ರೆ ಆಪ್ಷನ್ 2 ಅಲ್ಲಿ ಈ ಓಪನಿಂಗ್ ಏನಿದೆ ಮತ್ತೆ ಈ ಡಾಟ್ ಏನಿದೆ ಎರಡು ಇಮಿಡಿಯೇಟ್ ಇದೆ, ಅಂದ್ರೆ ಪಕ್ಕ ಪಕ್ಕನೇ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಚೂಸ್ ಮಾಡೋಣ. ಸೊ ಏಯ್ತ್ ಕ್ವಶನ್ ನೋಡೋಣ. ಈ ಕ್ವಶನ್ ಅಲ್ಲಿ ಆಪ್ಷನ್ 2, ಆಪ್ಷನ್ 3 ಮತ್ತೆ ಆಪ್ಷನ್ 4 ಏನಿದೆ ಎಲ್ಲವೂ ಸೇಮ್ ಇಮೇಜಸ್, ಸ್ಮೈಲಿ ಫೇಸ್. ಆದರೆ ಇಲ್ಲಿ ಆಪ್ಷನ್ 1 ಅಲ್ಲಿ ಸರ್ಕಲ್ ಇನ್ಸ್ಟೆಡ್ ಆಫ್ ಸರ್ಕಲ್ಸ್ನ, ಸೊ ಈ ಸರ್ಕಲ್ಸ್ ಪ್ಲೇಸಲ್ಲಿ ಇಲ್ಲಿ ಟ್ರಯಾಂಗಲ್ಸ್ನ ಯೂಸ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ.
ನೆಕ್ಸ್ಟ್ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ, ಇದರಲ್ಲಿ ಎರಡು ಸಿಂಬಲ್ಸು ವಿರುದ್ಧ ದಿಕ್ಕಲ್ಲಿ ಪ್ಲೇಸ್ ಮಾಡಿದ್ದಾರೆ. ಆಪ್ಷನ್ 3ಯಲ್ಲೂ ಹಾಗೆ ಮತ್ತು ಆಪ್ಷನ್ 1ಅಲ್ಲೂ ಕೂಡ ಅದೇ ಥರ ಆಪೋಸಿಟ್ ಡೈರೆಕ್ಷನಲ್ಲಿ ಪ್ಲೇಸ್ ಮಾಡಿದ್ದಾರೆ. ಆದರೆ ಈ ನೈನ್ತ್ ಕ್ವಶನ್ ಆಪ್ಷನ್ 2 ಅಲ್ಲಿ ಏನಿದೆ, ಈ ಒಂದು ಸಿಂಬಲ್ಲು ಮತ್ತು ಇನ್ನೊಂದು ಸಿಂಬಲ್ಗೆ 90 ಡಿಗ್ರಿ ಡಿಫ್ರೆನ್ಸ್ ಇದೆ ಅಷ್ಟೇ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ನೆಕ್ಸ್ಟ್ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಇದು ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4 ಏನಿದೆ ಇವೆಲ್ಲ ಒಂದು ಸ್ಟ್ರೇಟ್ ಲೈನ್ಸಿಂದ ಮಾಡಿರೋದು, ಅಂದರೆ ರೇಖೆಗಳಿಂದ ಮಾಡಿರೋದು. ಅದೇ ಆಪ್ಷನ್ 4ಅಲ್ಲಿ ಏನು ಸರ್ಕಲ್ ಇದೆ, ಸರ್ಕಲ್ಲಿಗೆ ನಾವು ರೇಖೆ ಹಾಕೋ ಅವಶ್ಯಕತೆ ಇಲ್ಲ. ಸೊ ಅದರಲ್ಲಿ ಸರ್ಕಲ್ಲು ಆಡ್ ಅಂತ ನಾವು ಚೂಸ್ ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್ ನೋಡೋದಾದರೆ 11th ಕ್ವಶನಲ್ಲಿ ಕ್ವಶನ್ ಅಂದರೆ ಆಪ್ಷನ್ 1, ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಎಲ್ಲವೂ ಒಂದೇ ಇಮೇಜೆ, ಅದೇ ಆಪ್ಷನ್ 4ನ ಬೇರೆ ದಿಕ್ಕಲ್ಲಿ ಪ್ಲೇಸ್ ಮಾಡಿದ್ದಾರೆ ಅಷ್ಟೇ. ಸೊ ಇಲ್ಲಿ ಏನಿದೆ, ಇಲ್ಲಿ ಒಂದು ಈ ಆರೋ ಮಾರ್ಕ್ಗೆ ಆಪೋಸಿಟ್ ಆಗಿರುವಂಥ ಆರೋ ಮಾರ್ಕ್ ಡಿಫ್ರೆಂಟ್ ಆಗಿದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಚೂಸ್ ಮಾಡೋಣ. ಸೊ ನೆಕ್ಸ್ಟ್ ಸೆಟ್ ಆಫ್ ಕ್ವಶನ್ಸ್ಗೆ ಹೋಗೋಣವಾ? ಇದೇ ಎಕ್ಸೈಟ್ಮೆಂಟ್ ಇರಬೇಕು ಪ್ರತಿಯೊಂದು ಟಾಪಿಕಲ್ಲೂ. ಯಾವ ಥರ ನಿಮ್ಮ ಎಕ್ಸೈಟ್ಮೆಂಟ್ ಇರುತ್ತೆ ಅನ್ನೋದ್ರ ಮೇಲೆ ನಾನು ಹೆಂಗೆ ಮಾಡ್ತೀನಿ ಅನ್ನೋದು ಕೂಡ ಡಿಪೆಂಡ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತೀರಿ, ಏನಾದರೂ ಡೌಟ್ ಇದ್ದು ಕಮೆಂಟ್ ಮಾಡಿ, ಇಲ್ಲ ಅಂದರೆ ಅರ್ಥ ಆಗ್ತಿಲ್ಲ ಅಂತಂದರೆ ಮತ್ತೆ ಮಾಡೋಣ ಅದನ್ನೇ ಕಮೆಂಟ್ ಮಾಡಿ. ಏನಾಗ್ತಿದೆ, ಎಷ್ಟು ಪ್ರೋಗ್ರೆಸ್ ಇದೆ ನಿಮ್ಮದು, ಪ್ರತಿಯೊಂದು ನಂಗೆ ಅಪ್ಡೇಟ್ ಮಾಡ್ತಾ ಇರಿ ಮಕ್ಕಳು. ಸೊ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಸೆಟ್ ಆಫ್ ಕ್ವಶನ್ಸ್ ಇಲ್ಲಿದೆ. ಓಕೆ, ಕ್ವಶನ್ ನಂಬರ್ 5 ಇಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 2, ಆಪ್ಷನ್ 3 ಮೂರು ಸೇಮ್ ಇದೆ, ಆದರೆ ಬೇರೆ ಬೇರೆ ದಿಕ್ಕಲ್ಲಿ ಅದನ್ನು ತಿರುಗಿಸಿದ್ದಾರೆ ಅಷ್ಟೆ. ಸೊ ಇಲ್ಲಿ ಆಪ್ಷನ್ 4 ಏನಿದೆ ಅದು ತುಂಬ ಡಿಫ್ರೆಂಟ್ ಆಗಿದೆ, ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ಕ್ವಶನ್ ನಂಬರ್ 6, ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಇಲ್ಲೇನು ಆಪ್ಷನ್ 2, ಆಪ್ಷನ್ 3 ಮತ್ತು ಆಪ್ಷನ್ 4 ಇದೆ, ಇವೆಲ್ಲವೂ ನೀಟಾಗಿ ಭಾಗ ಆಗಿಲ್ಲ. ಅದು ಅಂದರೆ ಕರೆಕ್ಟಾಗಿ ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಅಂತಾರಲ್ಲ, ಸಮ ತ್ರಿಭುಜಗಳು, ಆ ಥರ ಅದು ವಿಂಗಡಣೆ ಆಗಿಲ್ಲ. ಆದರೆ ಇದೇನು ಆಪ್ಷನ್ 1 ಇದೆ ಅದು ಕ್ಲೀನಾಗಿ ನೀಟಾಗಿ ಎಲ್ಲ ಪ್ರತಿಯೊಂದು ಡಿವೈಡ್ ಆಗಿರೋಂಥ ಟ್ರಯಾಂಗಲ್ಸು ಸಮವಾಗಿ ಡಿವೈಡ್ ಆಗಿದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಚೂಸ್ ಮಾಡೋಣ. ಸೊ ಗುಂಪಿಗೆ ಸೇರದ್ದು ಅಂತ. ಸೊ ನೆಕ್ಸ್ಟ್ ಕ್ವಶನ್ ಬಂದು ಸೆವೆಂತ್ ಒನ್. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4 ಏನಿದೆ ಇದರಲ್ಲಿ ಇಮೇಜಸ್ ಎಲ್ಲ ಎಲ್ಲ ಇಮೇಜಸ್ಸು ಒಳಗಿರೋ ಅಂಶ ಮತ್ತು ಹೊರಗಿನ ಅಂಶ ಎಲ್ಲವೂ ಸೇಮ್ ಇದೆ. ಅಂದರೆ ಹೊರಗೆ ಒಂದು ಸರ್ಕಲ್ ಇದ್ದರೆ ಒಳಗಿನ ಅಂಶ ಕೂಡ ಸರ್ಕಲ್ ಇದೆ, ಹೊರಗೆ ಸ್ಕ್ವೇರ್ ಇದ್ದರೆ ಒಳಗಿಂದ ಸ್ಕ್ವೇರ್ ಇದೆ. ಆಪ್ಷನ್ 4ಅಲ್ಲಿ ಹೊರಗೆ ಹೆಕ್ಸಾಗಾನ್ ಇದೆ, ಒಳಗೆ ಕೂಡ ಅದೇ ಇದೆ. ಆದರೆ ಇದೇನು ಆಪ್ಷನ್ 3 ಇದೆ ಈ ಕ್ವಶನಲ್ಲಿ, ಆಪ್ಷನ್ 3ಯಲ್ಲಿ ಎರಡು ಬೇರೆ ಬೇರೆ ಅಂಶಗಳಿವೆ, ಒಳಗಿಂದು ಹೊರಗಿಂದು. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಹೊರಗಿಡೋಣ. ಸೊ ನೆಕ್ಸ್ಟ್ ಒನ್ ಬಂದು 12th one question. So ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಒಂದೇ ಇಮೇಜ್ನೇ ಬೇರೆ ಬೇರೆ ದಿಕ್ಕಲ್ಲಿ ಪ್ಲೇಸ್ ಮಾಡಿರೋದು. ಆದರೆ ಇದೆಲ್ಲದರಲ್ಲೂ ಸರ್ಕಲ್ ಒಳಗೆ ತ್ರಿಭುಜ ಇದೆ, ಅಂದರೆ ಟ್ರಯಾಂಗಲ್ ಇದೆ. ಆದರೆ ಈ ಆಪ್ಷನ್ ಒಳಗೆ ಸರ್ಕಲ್ ಒಳಗೆ ಒಂದು ಚೌಕ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಹೊರಗಿಡೋಣ. ಸೊ 13th question. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 4 ಏನಿದೆ ಅದು ಇಮೇಜಸ್ ಅಲ್ಲಿ ಪ್ರತಿಯೊಂದು ಟ್ರಯಾಂಗಲ್ಲಿಗೂ ಒಂದು ಡಾಟ್ ಒಳಗಿದೆ, ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ಇಲ್ಲ. ಆದರೆ ಆಪ್ಷನ್ 3 ಅಲ್ಲಿ ನೋಡೋ ಹಾಗಿದ್ರೆ ಒಂದು ಆರೋ ಮಾರ್ಕ್ನ ಅವರು ಎಕ್ಸ್ಟ್ರಾ ಪ್ಲೇಸ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಹೊರಗಿಡೋಣ. ಸೊ ಕ್ವಶನ್ ನಂಬರ್ 14. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ, ಸೊ ಕ್ವಶನ್ ನಂಬರ್ 14, ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 2 ಮತ್ತು ಆಪ್ಷನ್ 3 ಏನಿದೆ ಎಲ್ಲದರಲ್ಲೂ ಈ ಏನು ಒಂದು ಇಮೇಜ್ ಇದೆ ಅದು ಒಂದೇ ಡೈರೆಕ್ಷನಲ್ಲಿ ಅಲೈನ್ ಆಗಿದೆ, ಅಂದರೆ ಒಂದೇ ಡೈರೆಕ್ಷನಲ್ಲಿ ಜೋಡಿಸಿದ್ದಾರೆ. ಆದರೆ ಆಪ್ಷನ್ 4ಅಲ್ಲಿ ಏನಿದೆ ಅದು ಎರಡು ಅಂಶಗಳನ್ನ ಡಿಫ್ರೆಂಟ್ ಡೈರೆಕ್ಷನಲ್ಲಿ ಅಂದರೆ ವಿರುದ್ಧ ದಿಕ್ಕಲ್ಲಿ ಪ್ಲೇಸ್ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಹೊರಗಿಡೋಣ, ಅಂದರೆ ಗುಂಪಿಗೆ ಸೇರದ್ದು ಅಂತ ಹೊರಗಿಡೋಣ. ಸೊ ನೆಕ್ಸ್ಟ್ ಕ್ವಶನ್. ಸೊ ಇವಾಗ ನೆಕ್ಸ್ಟ್ ಕ್ವಶನ್ ನೋಡೋಣ, 15th question. ಇದ್ರಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 1, ಆಪ್ಷನ್ 3 ಮತ್ತು ಆಪ್ಷನ್ 4ನ ಒಂದೇ ಇಮೇಜಸ್ನ ಅವರು ಡಿವೈಡ್ ಮಾಡಿದ್ದಾರೆ, ಅಂದರೆ ಭಾಗ ಮಾಡಿದ್ದಾರೆ. ಆದರೆ ಆಪ್ಷನ್ 2 ಅಲ್ಲಿ ಏನಿದೆ ಅದು ಬರೀ ಒಂದು ಸರ್ಕಲ್ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ಭಾಗನೇ ಮಾಡಿಲ್ಲ ಅಂತ ಹೊರಗಿಡೋಣ. ಕ್ವಶನ್ ನಂಬರ್ 16. ಇದ್ರಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 2, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಸ್ಟ್ರೈಟ್ ಲೈನ್ಸಿಂದ ಮಾಡಿದ್ದಾರೆ, ಅಂದರೆ ರೇಖೆಗಳಿಂದ ಮಾಡಿದ್ದಾರೆ. ಆದರೆ ಜೆ ಏನಿದೆ ಅದಕ್ಕೆ ಕರ್ವ್ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಗುಂಪಿಗೆ ಸೇರೋದು ಅಂತ ಹೊರಗಿಡೋಣ. ಸೊ ನೆಕ್ಸ್ಟ್ ಕ್ವಶನ್ ಬಂದು 17th. ಈ ಕ್ವಶನಲ್ಲಿ ಏನಂದರೆ ಕ್ವಶನ್ ನಂಬರ್ ಅಂದರೆ ಆಪ್ಷನ್ 1, ಆಪ್ಷನ್ 2, ಆಪ್ಷನ್ 3 ಮತ್ತು ಆಪ್ಷನ್ 4 ನಾವೊಂದು ಕನ್ಕ್ಲೂಷನಿಗೆ ಬರ್ಬೋದು. ನೋಡೋ ಹಾಗಿದ್ರೆ ಹೊರಗಿನ ಅಂಶ ಅಂದರೆ ಹೊರಗಿನ ಫಿಗರ್ ಏನಿದೆ ಅದಕ್ಕೆ 5 ಸೈಡ್ಸ್ ಇದೆ, ಒಳಗಿಂದು 6. ಅಂದರೆ ರಿಲೇಷನ್ ಏನಾಗ್ತಿದೆ ಇಲ್ಲಿ, ಹೊರಗಿಂದು ಸೈಡ್ಸ್ ಏನಿದೆ ಒಂದು ಕಡಿಮೆ ಇರಬೇಕು, ಒಳಗಿಂದು ಒಂದು ಜಾಸ್ತಿ ಇರಬೇಕು. ಆದರೆ ಸೆಕೆಂಡ್ ಆಪ್ಷನಲ್ಲಿ ಹೊರಗಿಂದು ಸ್ಕ್ವೇರ್ ಇದೆ, ಅಂದರೆ ಅದು 4 ಸೈಡೆಡ್, ಒಳಗಿಂದು ಟ್ರಯಾಂಗಲ್ ಇದೆ, ಅದು 3 ಸೈಡೆಡ್. ಮತ್ತು ಇದೇನಿದೆ ಆಪ್ಷನ್ 3 ಏನಿದೆ ಹೊರಗಿಂದು 3 ಸೈಡೆಡ್ ಇದೆ, ಒಳಗಿಂದು 4 ಸೈಡೆಡ್.
ಮತ್ತು ಆಪ್ಷನ್ 4 ಅಲ್ಲಿ ಹೊರಗಿಂದು 3 4 ಸೈಡೆಡ್ ಇದೆ ಮತ್ತು ಒಳಗಿಂದು 5 ಸೈಡೆಡ್ ಇದೆ. ಇದರಿಂದ ಒಂದೇ ಒಂದು ಸಿಂಪಲ್ ಕನ್ಕ್ಲೂಷನ್ ಏನಂದರೆ, ಹೊರಗಿಂದು ಒಂದು ಕಡಿಮೆ ಇರಬೇಕು ಸೈಡ್ಸ್ ಒಳಗಿಂದ ಕಂಪೇರ್ ಮಾಡಿದ್ರೆ. ಸೊ ಅದು ಈ ಒಂದು ಐಡಿಯಾಲಜಿಯಿಂದ ನಾವು ಒಂದು ಆಪ್ಷನ್ನ ಹೊರಗೆ ತೆಗಿಬೋದು. ಅದೇನಂದರೆ ಆಪ್ಷನ್ 2. ಇದರಲ್ಲಿ ಏನಿದೆ, ಈ ಆಪ್ಷನ್ನಲ್ಲಿ ಒಳಗಿನ ಅಂಶ ಒಂದು ಕಡಿಮೆ ಇದೆ ಹೊರಗಿಂದ ಕಂಪೇರ್ ಮಾಡಿದ್ರೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಹೊರಗೆ ತೆಗೆಯೋಣ, ಗುಂಪಿಗೆ ಸೇರದ್ದು ಅಂತ. ಸೊ 18th question ನೋಡೋಣ. ಈ ಕ್ವಶನಲ್ಲಿ ಏನಂದರೆ ಆಪ್ಷನ್ 1 ಅಲ್ಲಿ 1 ಲೈನ್ ಇದೆ, ಆಪ್ಷನ್ 2 ಅಲ್ಲಿ 3 ಲೈನ್ಸ್ ಇದೆ, ಆಪ್ಷನ್ 4 ಅಲ್ಲಿ 4 ಲೈನ್ಸ್ ಇದೆ, I mean option 3 ಅಲ್ಲಿ 4 ಲೈನ್ಸ್ ಇದೆ, ಆಪ್ಷನ್ 4 ಅಲ್ಲಿ 5 ಲೈನ್ಸ್ ಇದೆ. ಇದರಿಂದ ನಾವು ಒಂದು ಕಾನ್ಸೆಪ್ಟ್ನ ನೆನ್ಪು ಮಾಡ್ಕೊಬೋದು, ಆಡ್ ನಂಬರ್ಸ್ ಮತ್ತು ಈವನ್ ನಂಬರ್ಸ್. 1 2 1 3 ಮತ್ತು 5 ಏನಿದೆ ಅವೆಲ್ಲ ಆಡ್ ನಂಬರ್ಸ್, ಆದರೆ 4 ಏನಿದೆ ಅದು ಈವನ್ ನಂಬರ್. ಸೊ ಇವೆಲ್ಲ ಫಿಗರ್ಸ್ಗೂ ಕಂಪೇರ್ ಮಾಡಿದ್ರೆ ಆಪ್ಷನ್ 3 ಅಲ್ಲಿ ನಮಗೆ 4 ಲೈನ್ಸ್ ಬಂದಿದೆ. ಸೊ ಅದಕ್ಕೋಸ್ಕರ ಈವನ್ ನಂಬರ್ ಆಫ್ ಲೈನ್ಸ್ ಇದೆ ಅಂತ ಈ ಆಪ್ಷನ್ನ ನಾವು ಮಾರ್ಕ್ ಮಾಡೋಣ. ಸೊ 22nd question. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಎಲ್ಲವೂ ಪ್ಯಾಟರ್ನ್ನ ಫಾಲೋ ಆಗ್ತಿದೆ. ಅಂದರೆ ಏನಿದೆ, ಭಾಗ ಆಗಿ ಹೊರಗಿನ ಸೈಡಲ್ಲಿ ಒಂದು ಸರ್ಕಲ್ ಇದೆ, ಚಿಕ್ಕದೊಂದು ಡಾಟ್ ಥರ ಸರ್ಕಲ್ ಇದೆ. ಸೊ ಆದರೆ ಈ ಎಲ್ಲ ಆಪ್ಷನ್ಸ್ ನೋಡಿದ್ರೆ ಆಪ್ಷನ್ 1, 2 ಮತ್ತು 3 ಆ ಡಿವಿಷನ್ ಆಗಿರೋದು ಕರೆಕ್ಟಾಗಿ 1/4 ಅಂದರೆ ಕಾಲು ಭಾಗಕ್ಕೆ ಡಿವೈಡ್ ಆಗಿದೆ. ಆದರೆ ಆಪ್ಷನ್ 4 ಏನಿದೆ ಅದು ಅರ್ಧ ಭಾಗಕ್ಕೆ ಡಿವೈಡ್ ಆಗಿದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಚೂಸ್ ಮಾಡೋಣ. Next question 23rd question. ಈ ಕ್ವಶನಲ್ಲಿ ಏನಂದರೆ ಈ ಡಾಟ್ ಏನಿದೆ ಇದು ಲೈನ್ 1 ಭಾಗಕ್ಕೆ ಮತ್ತು ಅದರ ಆಪೋಸಿಟ್ ಅದೇ ಲೈನ್ಗೆ ಆ ಕಡೆ ಭಾಗಕ್ಕಿದೆ. ಅದೇ ಥರ ಆಪ್ಷನ್ 3 ನೋಡೋ ಹಾಗಿದ್ರೆ ಒಂದು ಈ ಭಾಗಕ್ಕೆ ಇನ್ನೊಂದು ಲೈನಿಂದ ಆ ಕಡೆ ಭಾಗಕ್ಕೆ ವಿರುದ್ಧ ದಿಕ್ಕಲ್ಲಿದೆ. ಸೊ ಅದೇ ಥರ ಆಪ್ಷನ್ 4 ಸೇಮ್ ಪ್ಯಾಟರ್ನ್ ಫಾಲೋ ಆಗುತ್ತೆ. ಅದೇ ಆಪ್ಷನ್ 2 ನೋಡೋ ಹಾಗಿದ್ರೆ ಲೈನ್ ಇಲ್ಲಿದ್ರೆ ಎರಡೂ ಡಾಟ್ಗಳು ಒಂದೇ ಅಂದರೆ ಅಪ್ಪರ್ ರೀಜನಲ್ಲೇ ಮೇಲಿನ ಭಾಗದಲ್ಲೇ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಚೂಸ್ ಮಾಡೋಣ. ಸೊ ನೆಕ್ಸ್ಟ್ ಕ್ವಶನ್. ಈ ಕ್ವಶನಲ್ಲಿ ನೋಡೋಣ. ಇಲ್ಲಿ ಫಸ್ಟ್ ಆಪ್ಷನಲ್ಲಿ ಎರಡು ಸಿಂಬಲ್ಸ್ ಇದೆ, ಒಂದು ಸರ್ಕಲ್ ಇದೆ, ಒಂದು ಕ್ರಾಸ್ ಮಾರ್ಕ್ ಇದೆ. ಸೊ ಇದು ಎರಡಿದೆ, ಮೇಲಿಂದು ಎರಡು ಸಿಂಬಲ್ ಇದೆ. ಕ್ವಶನ್ ಆಪ್ಷನ್ 2 ಅಲ್ಲೂ ಅಷ್ಟೇ 3 ಸರ್ಕಲ್ ಇದೆ, ಕ್ರಾಸ್ ಸಿಂಬಲ್ಸ್ ಕೂಡ 3 ಇದೆ. ಆಪ್ಷನ್ 3 ಅಲ್ಲೂ ಅಷ್ಟೇ ನೋಡೋ ಹಾಗಿದ್ರೆ 4 ಸರ್ಕಲ್ಸ್ ಇದೆ, ಬಟ್ ಇದೇನು ಕ್ರಾಸ್ ಮಾರ್ಕ್ಸ್ ಇದೆ ಅದು 3 ಇದೆ. ಸೊ ಪ್ಯಾಟ್ರನ್ನ ಫಾಲೋ ಆಗ್ತಿಲ್ಲ ಈ ಪರ್ಟಿಕ್ಯುಲರ್ ಆಪ್ಷನ್. ಹಂಗೆ ಫೋರ್ತ್ ಆಪ್ಷನ್ ನೋಡೋ ಹಾಗಿದ್ರೆ 4 ಸರ್ಕಲ್ಸ್ 4 ಸ್ಕ್ವೇರ್ ಇದು ಮಲ್ಟಿಪ್ಲಿಕೇಶನ್ ಸಿಂಬಲ್ಸ್ ಅಂದರೆ ಕ್ರಾಸ್ ಸಿಂಬಲ್ಸ್ ಇದೆ. ಸೊ ಅದಕ್ಕೋಸ್ಕರ ಇವೆಲ್ಲದಲ್ಲೂ ಪ್ಯಾಟರ್ನ್ ಫಾಲೋ ಆಗದೆ ಇರೋಂಥ ಆಪ್ಷನ್ ಬಂದು ಆಪ್ಷನ್ 3. ಸೊ ಅದಕ್ಕೆ ಈ ಆಪ್ಷನ್ನ ನಾವು ಹೊರಗಿಡೋಣ. 25th question. ಈ ಕ್ವಶನಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ 2, ಆಪ್ಷನ್ 3 ಮತ್ತು ಆಪ್ಷನ್ 4 ಏನಿದೆ ಅದು ಲೈನ್ಸಿಂದ ಮಾಡಿರೋದು.
ಮತ್ತು ಅದು ಆಲ್ಫಾಬೆಟ್ಸ್ ಎಲ್ಲವೂ ಲೈನ್ಸಿಂದಾನೆ, ಇದು ಆಪ್ಷನ್ 1 ಲೈನ್ಸಿಂದಾನೆ. ಸೊ ಅದಕ್ಕೋಸ್ಕರ ಇದನ್ನು ಬೇರೆನೇ ಅನಲೈಸ್ ಮಾಡೋಣ. ಆಪ್ಷನ್ 2 ಮತ್ತು 3 ಆ್ಯಂಡ್ 4 ಏನಿದೆ ಇವು ಆಲ್ಫಾಬೆಟ್ಸ್, ಇದೇನಿದೆ ಇದು ಒಂದು ಡಿಫ್ರೆಂಟ್ ಫಿಗರ್ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಆಪ್ಷನ್ ಅಂತ ಚೂಸ್ ಮಾಡೋಣ. ಸೊ ನೆಕ್ಸ್ಟ್ ಇದಲ್ಲೇ ನೆಕ್ಸ್ಟ್ ಸೆಟ್ ಆಫ್ ಕ್ವಶನ್ಸಿಗೆ ಹೋಗೋಣ. ಓಕೆ, 19th question ನೋಡೋಣ. ಈ ಕ್ವಶನಲ್ಲಿ ಏನಿದೆ, ಆಪ್ಷನ್ 1ನಲ್ಲಿ ಡಬ್ಲ್ಯೂ ಇದೆ. ಇದೇನು ಡಬ್ಲ್ಯೂ ಅದು 4 ಸ್ಟ್ರೇಟ್ ಲೈನ್ಸಿಂದ ಮಾಡಿರೋದು. ಇ ಏನಿದೆ ಅದು 4 straight lines, I 1 single straight line, M ಕೂಡ 4 ಸ್ಟ್ರೇಟ್ ಲೈನ್ಸಿಂದ ಮಾಡಿರೋದು. ಇದರಿಂದ ನಾನು ಹೇಳಿದ್ದು ಕೇಳೇನೆ ನೀವು ಒಂದು ಕನ್ಕ್ಲೂಷನಿಗೆ ಬರ್ಬೋದು. ಅದೇನಂದರೆ ಆಪ್ಷನ್ 3 ಬಂದು ಆಡ್ ಇರೋದು, ಯಾಕಂದರೆ ಅದು ಒಂದೇ ಸ್ಟ್ರೇಟ್ ಲೈನಿಂದ ಮಾಡಿರೋದು. ಕ್ವಶನ್ ನಂಬರ್ 20. ಈ ಕ್ವಶನಲ್ಲಿ ಏನಂದರೆ ಇದು ಮ್ಯಾಥಮೆಟಿಕಲ್ ಸಿಂಬಲ್ಸ್, ಅಂದರೆ ಗಣಿತದಲ್ಲಿ ನಾವು ಯೂಸ್ ಮಾಡ್ತೀವಲ್ಲ ಚಿಹ್ನೆಗಳು, ಅವ್ಯಾವ್ಯಾವು. ಇಲ್ಲೇನಿದೆ ಅಡಿಷನ್ ಇದೆ, ಸಬ್ಟ್ರಾಕ್ಷನ್ ಇದೆ, ಮಲ್ಟಿಪ್ಲಿಕೇಶನ್. ಇದು ಎ ಏನಿದೆ ಇದು ತುಂಬ ವೇ ಮೋರ್ ಡಿಫ್ರೆಂಟ್, ಅಂದರೆ ಇದು ಆಲ್ಫಾಬೆಟ್ ಅಲ್ವಾ. ಸೊ ಅದಕ್ಕೋಸ್ಕರ ಇದನ್ನು ನಾವು ಹೊರಗಿಡೋಣ. ನೆಕ್ಸ್ಟ್ ಕ್ವಶನ್ 21. ಈ ಕ್ವಶನಲ್ಲಿ ನೋಡಿದ್ರೆ ಇದೇನು ಎರಡು ಪ್ರತಿಯೊಂದು ಬಾಕ್ಸಲ್ಲೂ 2 ಡಾಟ್ಸ್ ಇದೆ, ಅದು ಆಪೋಸಿಟ್ ಆಗಲಿ ಅದು ಪಕ್ಕ ಪಕ್ಕ ಆಗಿರಲಿ 2 ಡಾಟ್ಸ್ ಇದೆ. ಅದೇ ಈ ಆಪ್ಷನ್ 4ಅಲ್ಲಿ ಏನಿದೆ, ಈ ಆಪ್ಷನ್ 4ಅಲ್ಲಿ 3 ಸರ್ಕಲ್ಸ್ ಇದೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಆಡ್ ಅಂತ ಹೊರಗಿಡೋಣ. ಸೊ 26th question ನೋಡೋಣ. ಆಪ್ಷನ್ 1 ಬಿಟ್ಟರೆ ಇನ್ನೆಲ್ಲವೂ ನಾವು ನೋಡೋ ಹಾಗಿದ್ರೆ ಅದೇನು ಚಕ್ರ ಇದೆ, ಅಂದರೆ ಅವು ಔಟರ್ ಎಕ್ಸ್ಟೆನ್ಷನ್ ಪಾರ್ಟ್ ಏನಿದೆ ಇಲ್ಲಿ ನಾನು ತೋರಿಸ್ತೀನಿ ಒಂದು ನಿಮಿಷ. ಇದೇನಿದೆ ಹೊರಗಿನ ದಿಕ್ಕಿದೆ, ಇದು ಅಷ್ಟೇ ಹೊರಗಿನ ದಿಕ್ಕು, ಇದು ಹೊರಗಿನ ದಿಕ್ಕು, ಇದು ಆ ಲೈನಿಗೆ ಒಳಗಿನ ದಿಕ್ಕಲ್ಲಿ ಭಾಗ ಅಂದರೆ ಮುಖ ಮಾಡ್ತಿದೆ. ಸೊ ಅದಕ್ಕೋಸ್ಕರ ಆಪ್ಷನ್ 1ನ ನಾವು ಆಡ್ ಅಂತ ಚೂಸ್ ಮಾಡ್ಬೋದು. ಇದನ್ನು ಮಾರ್ಕ್ ಮಾಡ್ತೀನಿ ನಾನು. ಸೊ ಆಪ್ಷನ್ 1ನ ನಾನು ಆಡ್ ಫಿಗರ್ ಅಂತ ಮಾರ್ಕ್ ಮಾಡ್ತೀನಿ. ಸೊ 27th question ನೋಡೋಣ. ಇದು ಈ ಥರ ಕ್ವಶನ್ಸ್ ಕಂಪ್ಲೀಟಾಗಿ ರಿಪೀಟ್ ಆಗ್ತಾನೇ ಇರುತ್ತೆ. ನೋಡಿ, ನೀವೇ ಹೇಳ್ಬಿಡ್ಬೋದು ಇದಕ್ಕೆ ಆನ್ಸರ್. ನೋಡಿ, ಸುಮ್ಮನೆ ನೋಡಿದ ತಕ್ಷಣವೇ ಆನ್ಸರ್ ಹೇಳ್ಬಿಡ್ಬೋದು, ಅದು ಸರ್ಕಲ್ ಅಂತ. ಸೊ ಇವೆಲ್ಲ ಆಪ್ಷನ್ 1, 2 ಮತ್ತು 4 ಏನಿದೆ ಎಲ್ಲ ಸ್ಟ್ರೈಟ್ ಲೈನ್ಸಿಂದ ಮಾಡಿರೋದು. ಅದೇ ಸರ್ಕಲ್ಲು ಅದು ಸ್ಟ್ರೈಟ್ ಲೈನಿಂದ ಅಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನಾವು ಮಾರ್ಕ್ ಮಾಡೋಣ. ಈ 28th question ನೋಡೋಣ. 28th ಕ್ವಶನಲ್ಲಿ ಹೆಂಗಿದೆ, ಆಪ್ಷನ್ 1, 2 ಮತ್ತು 4 ಏನಿದೆ ಒಂದು ಸ್ಕ್ವೇರ್ ಒಳಗೆ ಇನ್ನೊಂದು ಸ್ಕ್ವೇರ್ ಇನ್ಸರ್ಟ್ ಆಗ್ತಿದೆ. ಅದು ಆಪ್ಷನ್ 3ಅಲ್ಲಿ ಏನಿದೆ ಆ ಸ್ಕ್ವೇರ್ಸ್ ಎರಡು ಅಂದರೆ ಡಿಫ್ರೆಂಟಾಗಿ ಫಾರ್ಮ್ ಆಗಿದೆ, ಒಂದು ಸ್ಟ್ರಕ್ಚರ್ ಫಾರ್ಮ್ ಆಗಿಲ್ಲ, ಕಂಪ್ಲೀಟ್ನೆಸ್ ಆಗಿಲ್ಲ ಒಂದು ಸ್ಟ್ರಕ್ಚರ್. ಸೊ ಅದಕ್ಕೋಸ್ಕರ ಈ ಆಪ್ಷನ್ನ ನಾವು ಹೊರಗಿಡೋಣ. ಸೆಲ್ಫ್ ಪ್ರಾಕ್ಟೀಸ್ ಕ್ವಶನ್ಸ್ ಇಲ್ಲಿಗೆ ಎಂಡ್ ಆಯಿತು. ನಾವು ನೋಡೋ ಹಾಗಿದ್ರೆ ಈ ಸೆಲ್ಫ್ ಪ್ರಾಕ್ಟೀಸ್ ಕ್ವಶನ್ಸ್ ಎಲ್ಲ ಸ್ವಲ್ಪ ಈಸಿ ಇತ್ತು ಕಂಪೇರ್ ಮಾಡಿದ್ರೆ ಅಲ್ವಾ. ಅದಕ್ಕೋಸ್ಕರ ಈ ಸೆಲ್ಫ್ ಪ್ರಾಕ್ಟೀಸ್ನ ನೀವೇ ಮಾಡೋಕ್ಕೆ ಟ್ರೈ ಮಾಡಿ ಆದಷ್ಟು. If in case ಏನಾದರೂ ನೆಕ್ಸ್ಟಿಂದ ಏನಾದರೂ ಡೌಟ್ ಬಂದರೆ ನಾನು ಮಾಡಿಸ್ತೀನಿ, ಓಕೆನಾ. ನೆಕ್ಸ್ಟ್ ನೋಡೋಣವಾ ಏನಿರುತ್ತೆ, ಏನು ಎಕ್ಸೈಟ್ಮೆಂಟ್ ಇದೆಯಾ ನಿಮಗೆ? ಸೊ ಎಂಟ್ರೆನ್ಸ್ ಕಾರ್ನರ್ ಅಂತ ನೆಕ್ಸ್ಟ್ ಟಾಪಿಕ್. ಅಂದರೆ ಹಳೆ ಯಾವುದು ಇಷ್ಟೊಂದು ವರ್ಷಗಳಿಂದ ಹಳೆ ಕ್ವಶನ್ ಪೇಪರ್ಸಲ್ಲಿ ಈ ಏನು ಕಾನ್ಸೆಪ್ಟ್ ರಿಲೇಟೆಡ್ ಇದೆ ಆ ಎಲ್ಲ ಕ್ವಶನ್ಸನ್ನು ಎಂಟ್ರೆನ್ಸ್ ಕಾರ್ನರಲ್ಲಿರುತ್ತೆ. ಅದೊಂದು ಸೆಟ್ನ ಮುಗಿಸಿ ನಾವು ಮತ್ತೆ ಕ್ವಿಜ್ ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಇಷ್ಟು ಮುಕ್ತಾಯ ಆಗಿದೆ. ಈ ಕಾನ್ಸೆಪ್ಟ್ನ ನಾವಿಲ್ಲಿಗೆ ಎಂಡ್ ಮಾಡೋಣ ಇವತ್ತಿಗೆ. ಎಲ್ರಿಗೂ thank you. So ಓದ್ಕೊಳ್ಳಿ ಚೆನ್ನಾಗಿ, ನಥಿಂಗ್ ಎಲ್ಸ್. ಓಕೆ, ಎಲ್ರಿಗೂ thank you.